ಶ್ರೀ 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 ಸದ್ಗುರು ಅಲ್ಲಿಪುರ ಮಹಾದೇವ ತಾತನವರ ಮೂಲ ಮಠದಲ್ಲಿ ವೈಕುಂಠ ಏಕಾದಶಿ ದಿನದಂದು ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಜರುಗಿತು. ವೈಕುಂಠ ಏಕಾದಶಿ ದಿನದಂದು ಬೆಳಗಿನ ಜಾವ 12:30ರಿಂದ ಶ್ರೀಮಠದಲ್ಲಿ ಕಾರ್ಯಕ್ರಮಗಳು ಪ್ರಾರಂಭವಾಗಿ ರಾತ್ರಿ 11:30ರವರೆಗೆ ಸಾವಿರಾರು ಭಕ್ತರಿಂದ ಸಾಗರದಂತೆ ತುಂಬಿ ತುಳುಕುತ್ತಿತ್ತು. ರುದ್ರಾಭಿಷೇಕ, ಮಹಾಪೂಜೆ, ಪಲ್ಲಕ್ಕಿ ಉತ್ಸವ ಬೆಳಗಿನ ಜಾವ 5 ಒಳಗಾಗಿ ಮಡಿ ತೇರು ಮುಗಿಸಿದ್ರು. ಜಾತ್ರಾ ಮಹೋತ್ಸವ ದಾಸೋಹ ಅಲ್ಲಿಪುರದ ದಿವಂಗತ ಶ್ರೀಮತಿ ತೂರ್ಪು ಹುಲಿಗೆಮ್ಮ, ದಿವಂಗತ ತೂರ್ಪು ಯಲ್ಲಪ್ಪ ಇವರ ಮಕ್ಕಳಿಂದ ನೆರವೇರಿಸಿಕೊಟ್ರು. ಸಂಜೆ 4:30ಕ್ಕೆ ಶ್ರೀ ತಾತನವರ ರಥೋತ್ಸವ ಪ್ರಾರಂಭವಾಗಿ 6:30ಕ್ಕೆ ಮುಕ್ತಾಯಗೊಂಡಿತ್ತು. Sachidananda Hiremath, NKS TV4 news, Kampli.
ಗಳಿದ್ದು ಪ್ರಯೋಜನವೇ? ಅತ್ತೆ ಮಾವಂದರಿಗೆ ಅಂಜದ ಈ ಸೊಸೆ ಮನೆಯೊಳಗಿದ್ದರೇನು? ಅತ್ತೆ ಮಾವಂದರಿಗೆ ಅಂಜದ ಸೊಸೆ ಮನೆಯೊಳಗಿದ್ದರೇನು? ಮುಪ್ಪಿನ ಕಾಲಕ್ಕೆ, ಮುಪ್ಪಿನ ಕಾಲಕ್ಕೆ ತಂದೆ ತಾಯಿಯನ್ನು ನೋಡದ ಮಕ್ಕಳಿದ್ದರೆ ಈ ಜಗದೊಳಗೆ? ದೇವ, ಈ ಭೂಮಿಯಿಂದ ಆಕಾಶಕ್ಕೆ ಏಣಿ ಹಾಕಿದವರಿಲ್ಲ. ಈ ಭೂಮಿಯಿಂದ ಆಕಾಶಕ್ಕೆ.